ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಮೇ ಹದಿನೇಳು ವಿಶ್ವ ಅಧಿಕ ರಕ್ತದೊತ್ತಡ ದಿನ, ಅಂದರೆ ವರ್ಲ್ಡ್ ಹೈಪರ್ ಟೆನ್ಷನ್ ಡೇ. ಈ ಕುರಿತು ಶಿವಮೊಗ್ಗದ ಮಧುಮೇಹ ತಜ್ಞರಾದ ಡಾಕ್ಟರ್ ಜಿಕೆ ಮಹೇಶ್ ಅವರೊಂದಿಗೆ ಸಂದರ್ಶನ ಮೂಡಿಬರಲಿದೆ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ಪ್ರತಿ ವರ್ಷ ಮೇ ತಿಂಗಳ ಹದಿನೇಳರಂದು ಜಗತ್ತಿನಾದ್ಯಂತ ವರ್ಲ್ಡ್ ಹೈಪರ್ ಟೆನ್ಷನ್ ಡೇ, ಅಂದರೆ ವಿಶ್ವ ಅಧಿಕ ರಕ್ತದೊತ್ತಡ ದಿನವೆಂದು ಆಚರಿಸಲಾಗುತ್ತೆ. ವಿಶ್ವಾದ್ಯಂತ ಶೇಕಡ ಇಪ್ಪತ್ತೊಂಬತ್ತು ಪರ್ಸೆಂಟ್ ಜನಸಂಖ್ಯೆಯರು ಈ ಅಧಿಕ ರಕ್ತದೊತ್ತಡದಿಂದ ಬಳಲ್ತಿದ್ದಾರೆ ಎಂದು ಅಂಕಿಅಂಶಗಳು ಸೂಚಿಸಿವೆ. ಹಾಗಿದ್ದಲ್ಲಿ ಈ ಅಧಿಕ ರಕ್ತದೊತ್ತಡ ಅಂದ್ರೇನು, ಈ ಸಮಸ್ಯೆಗೆ ಕಾರಣವೇನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಜಿ ಕೆ ಮಹೇಶ್ ಅವರು. ಇವರು ಮಧುಮೇಹ ತಜ್ಞರಾಗಿ ತಮ್ಮದೇ ಆದ ಜಿ ಕೆ ಡಯಾಬಿಟಿಸ್ ಸೆಂಟರ್, ವಿದ್ಯಾನಗರ, ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆಯೇ ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಔಷಧಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಜಿ ಕೆ ಮಹೇಶ್ ಅವರು.
ನಮಸ್ಕಾರ.
ಡಾಕ್ಟರ್, ಈಗ ಯಾರಿಗೆ ಕೇಳಿದ್ರು ವಯಸ್ಸು ಮೂವತ್ತು ನಲ್ವತ್ತು ದಾಟ್ತಿದೆ ಅಂದ ತಕ್ಷಣ ಬಿ ಪಿ ಸಮಸ್ಯೆ ಇದೆ ಅಥವಾ ಅಧಿಕ ರಕ್ತದೊತ್ತಡದ ಸಮಸ್ಯೆ ಇದೆ ಅನ್ನೋದು ಸಾಮಾನ್ಯವಾಗ್ಬಿಟ್ಟಿದೆ. ಹಾಗಿದ್ರೆ ಈ ಅಧಿಕ ರಕ್ತದೊತ್ತಡ ಸಮಸ್ಯೆ ಅಂದ್ರೆ ಏನು, ಹಾಗೆ ವಿಶ್ವ ಅಧಿಕ ರಕ್ತದೊತ್ತಡ ದಿನವನ್ನು ಯಾಕೆ ಆಚರಿಸ್ತೀವಿ, ಈ ವರ್ಷದ ಅದರ ಘೋಷವಾಕ್ಯ ಏನಾಗಿದೆ, ಇದ್ರ ಬಗ್ಗೆ ಹೇಳಿ.
ನೋಡಿ, ಈಗ ಅಧಿಕ ರಕ್ತದ ಒತ್ತಡ ಇಂಗ್ಲೀಷ್ನಲ್ಲಿ ಹೈಪರ್ ಟೆನ್ಷನ್ ಅಂತಲೂ ಕರೀತಾರೆ, ಹೈ ಬಿ ಪಿ ಅಂತಲೂ ಕರೀತಾರೆ. ಈಗ ನಾವು ಜನಸಾಮಾನ್ಯರಲ್ಲಿ ಬಿ ಪಿ ಇದೆ ಅಂತ ಕರೀತಾರೆ. ಸೊ ಇದೆಲ್ಲ ಒಂದೇ. ಇವಾಗ ನಾವು ಬಿ ಪಿ ಮೆಷರ್ಮೆಂಟ್ ಮಾಡಿದಾಗ ನಾವಲ್ಲಿ ಟೂ ರೀಡಿಂಗ್ಸ್ ಬರೆದಿರ್ತೀವಿ, like one thirty by eighty, one fifty by eighty. ಅಂದರೆ ಮೇಲಿಂದು ಸಿಸ್ಟೋಲಿಕ್ ಬಿ ಪಿ ಅಂತೀವಿ, ಕೆಳಗಿಂದು ಡಯಾಸ್ಟೋಲಿಕ್ ಬಿ ಪಿ ಅಂತೀವಿ. ಇದರಲ್ಲಿ ಸಿಸ್ಟೋಲಿಕ್ ಬಿ ಪಿ ಮೇಲಿಂದು ನೂರ ನಲವತ್ತು ಅಥವಾ ಅದಕ್ಕಿಂತ ಜಾಸ್ತಿ ಇದ್ದರೆ ಹೈ ಬಿ ಪಿ ಇದೆ ಅಂತೀವಿ. ಅಥವಾ ಡಯಾಸ್ಟೋಲಿಕ್ ಕೆಳಗಿನ ಬಿ ಪಿ ಅದು ತೊಂಬತ್ತು ಅಥವಾ ಅದಕ್ಕಿಂತ ಜಾಸ್ತಿ ಇದ್ದರೆ ಹೈ ಬಿ ಪಿ ಇದೆ ಅಂತ ಹೇಳ್ತೀವಿ. ಇದರಲ್ಲಿ ಯಾವುದಾದ್ರೂ ಒಂದು ಜಾಸ್ತಿ ಇದ್ರೂ ಸಹ ಹೈ ಬಿ ಪಿ ಇದೆ ಅಂತ ಹೇಳ್ತೀವಿ. ಈಗ ನೀವು ಮೇ ಸೆವೆಂಟೀನ್ತ್ ಕೇಳಿದ್ರೆ, May seventeenth is celebrated as World Hypertension Day. ಇದರ ಪರ್ಪಸ್ ಏನು ಅಂತಂದರೆ educating the people about hypertension. So ಏನು ಎಜುಕೇಷನ್ ನಾವು ಕೊಡಬೇಕು ಕಾಮನ್ ಪಾಪ್ಯುಲೇಷನಿಗೆ ಅಂತಂದರೆ, ಬಿ ಪಿ ಅಂದರೆ ಏನು, ಅಂದರೆ ಹೈ ಬಿ ಪಿ ಅಂದರೆ ಏನು, ಅದ್ರ ಬಗ್ಗೆ ಏನು ಪ್ರಿಕಾಷನ್ಸ್ ತಗೊಳ್ಬೇಕು, ಅಂದರೆ prevention, what are the preventive measures, then treatment ಯಾತಕ್ಕಾಗಿ ಕೊಡಬೇಕು, ಮತ್ತು ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದರೆ ಏನು ತೊಂದರೆಗಳಾಗತ್ತೆ, ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದೇ ಉದ್ದೇಶ ಈ ವರ್ಲ್ಡ್ ಹೈಪರ್ ಟೆನ್ಷನ್ ಡೇದು. ಸೊ ಪ್ರತಿ ವರ್ಷ ಒಂದು ಥೀಮ್ ಇರುತ್ತೆ ವರ್ಲ್ಡ್ ಹೈಪರ್ ಟೆನ್ಷನ್ ಡೇಗೆ. ಸೊ ಈ ವರ್ಷದ ಥೀಮ್ ಏನಂದರೆ measure your B P accurately, control it, live longer ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಬಿ ಪಿನ ಕರೆಕ್ಟಾಗಿ ಮೆಷರ್ ಮಾಡಿಸ್ಕೊಳ್ಳಿ, ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಮತ್ತು ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗುತ್ತೆ ಇದರಿಂದ ಅಂತ. ಸೊ ಇದು ವರ್ಲ್ಡ್ ಹೈಪರ್ ಟೆನ್ಷನ್ ಡೇ theme ಈ ವರ್ಷದ್ದು.
ಡಾಕ್ಟರ್ ಮಹೇಶ್, ಇನ್ನು ಒಂದೇ ಬಾರಿ ತೆಗೆದುಕೊಂಡಿರುವ ಬಿ ಪಿ ರೀಡಿಂಗ್ನಿಂದ ಬಿ ಪಿ ಇದೆ ಅಂತ ನಿರ್ಣಯಿಸ್ಬೋದಾ?
ಸೊ ಯೂಶ್ವಲಿ ಏನಾಗುತ್ತೆ ಅಂದರೆ, ಸಿಂಗಲ್ ರೀಡಿಂಗ್ ಅಲ್ಲಿ ನಾವು ಬಿ ಪಿ ಇದೆ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಯೂಶ್ವಲಿ ಏನೋ ಪೇಷಂಟ್ ಬಂದರು, ಬಿ ಪಿ ಜಾಸ್ತಿ ಇತ್ತು ಫಸ್ಟ್ ರೀಡಿಂಗ್. ಸೊ ಯೂಶ್ವಲಿ ನಾನು ಪೇಷಂಟ್ನ ಹೊರಗಡೆ ಕೂರಿಸ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಅಥವಾ ತರ್ಟಿ ಮಿನಿಟ್ಸ್ ಕೂತ್ಬಿಟ್ಟು ಮತ್ತೊಂದು ರೀಡಿಂಗ್ ತಗೊಳ್ತೀವಿ, ಟೂ ಆರ್ ಮೋರ್ ರೀಡಿಂಗ್ಸ್. ಆಮೇಲೆ ಅದು ನಿಮಗೇನಾದರೂ ಡೌಟ್ ಇತ್ತು ಅಂತಂದರೆ ಪೇಷಂಟ್ನ ಇನ್ನೊಂದು ದಿನ ತ್ರೀ ಡೇಸ್ ಬಿಟ್ಟು ಸೆವೆನ್ ಡೇಸ್ ಬಿಟ್ಟು ಬರಲಿಕ್ಕೆ ಹೇಳಬೇಕು. ಇದು according to J N C eight guidelines ಪ್ರಕಾರ, ಜಾಯಿಂಟ್ ನ್ಯಾಷನಲ್ ಕಮಿಟಿ ಗೈಡ್ಲೈನ್ ಅಂತ ಹೇಳ್ತೀವಿ, ಅದ್ರ ಪ್ರಕಾರ average of two or more readings at two or more visits. ಆವಾಗಲೂ ನಮ್ಮ ಟಾರ್ಗೆಟಿಗಿಂತ ಬಿ ಪಿ ಜಾಸ್ತಿ ಇತ್ತು ಅಂದರೆ ಆವಾಗ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ ಅಥವಾ ಅಧಿಕ ರಕ್ತದೊತ್ತಡ ಅಂತ ಹೇಳ್ತೀವಿ. ಯೂಶಲಿ ಸಿಂಗಲ್ ರೀಡಿಂಗಲ್ಲಿ ನಾವು ಬಿ ಪಿ ಇದೆ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಲಿಕ್ಕಾಗಲ್ಲ.
ಡಾಕ್ಟರ್, ಈ ಅಧಿಕ ರಕ್ತದೊತ್ತಡ ಇಷ್ಟು ಸಾಮಾನ್ಯವಾಗೋಕೆ ಏನೆಲ್ಲ ಕಾರಣಗಳಿವೆ?
ಸೊ ಯೂಶಲಿ ನಾವು ಅದಕ್ಕೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಫಸ್ಟ್ ರಿಸ್ಕ್ ಫ್ಯಾಕ್ಟರು ನಿಮಗೆ ಗೊತ್ತಿರೋ ಹಾಗೆ ಹೈ ಸಾಲ್ಟ್ ಇಂಟೇಕ್ ಅಂತ ಹೇಳ್ತೀವಿ. ಈಗಲೇ ಗೊತ್ತಿರ್ಬೋದು, ಪಿಕಲ್ಸ್ ಪಿಕಲ್ಸ್ ತಿನ್ನೋ ಹ್ಯಾಬಿಟ್ ಜಾಸ್ತಿ ಇರುತ್ತೆ, ಅದರಲ್ಲಿ ಹೈ ಸಾಲ್ಟ್ ಇರುತ್ತೆ. ಮತ್ತು ಸಾಲ್ಟಿ ಫುಡ್ಸ್ ಅಂತೀವಿ, ಫ್ರೈಡ್ ಫುಡ್ಸ್. ಸೊ ಇದರಲ್ಲೆಲ್ಲ ಸಾಲ್ಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಔಟ್ಸೈಡ್ ಫುಡ್ಡು ಇದೆಲ್ಲ ಅದರಲ್ಲೆಲ್ಲ ಜಾಸ್ತಿ ಇರುತ್ತೆ. ಸೊ ಅದು ನೀವು ಜಾಸ್ತಿ ತಗೊಂಡ್ರೆ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ ಒಂದು. ಸೆಕೆಂಡ್ ಒನ್ ಫಿಸಿಕಲ್ ಇನ್ಯಾಕ್ಟಿವಿಟಿ ಅಂತ, ಏನು ಕೆಲಸ ಮಾಡಲ್ಲ, ಸೋಂಬೇರಿತನ, ಸೋಂಬೇರಿತನದಿಂದನೂ ಇದು ಬರೋ ಚಾನ್ಸಸ್ಸು ಜಾಸ್ತಿ. Third one mental stress. So mental stress ಜಾಸ್ತಿ ಇದ್ದರೆ ಆವಾಗ ಈ ಬಿ ಪಿ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆಮೇಲೆ ಫೋರ್ತ್ ಒನ್ ನೀವೇನಂತಂದರೆ ಒಬೆಸಿಟಿ, ಸ್ಥೂಲಕಾಯ ಅಂತ ಹೇಳ್ಬಿಟ್ಟು ವೆಯ್ಟ್ ಜಾಸ್ತಿ ಇದ್ದರೆ ಅವರಲ್ಲಿ ಈ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ. ಆಮೇಲೆ ಕ್ರಾನಿಕ್ ಆಲ್ಕೋಹಾಲ್ ಇಂಟೇಕ್, ತುಂಬ ಪ್ರತಿದಿನ ಆಲ್ಕೋಹಾಲ್ ಇಂಟೇಕ್ ಮಾಡ್ತಾ ಇದ್ದರೆ ಆವಾಗ ಸಿಂಪಥೆಟಿಕ್ ಓವರ್ ಆ್ಯಕ್ಟಿವಿಟಿ ಅಂತ ಹೇಳಿಬಿಟ್ಟು ಅದು ಜಾಸ್ತಿ ಆಗಿಬಿಟ್ಟು ಬಿ ಪಿ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮತ್ತೊಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಜೆನೆಟಿಕ್ ಫ್ಯಾಕ್ಟರ್ಸ್. ನಿಮ್ಮ ತಂದೆ ತಾಯಿಲಿ ಬಿ ಪಿ ಇದ್ದರೆ ಅಥವಾ ಅಜ್ಜ ಅಜ್ಜಂದ್ರಲ್ಲಿ ಬಿ ಪಿ ಇದ್ದರೆ ಆವಾಗ ಬಿ ಪಿ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ.
ಆ ಕಾರಣಗಳಾಯಿತು. ಇನ್ನು ಡಾಕ್ಟರ್ ಮಹೇಶ್, ಈ ಅಧಿಕ ರಕ್ತದೊತ್ತಡ ಸಮಸ್ಯೆ ಇದ್ದವರಲ್ಲಿ ಏನೆಲ್ಲ ರೋಗ ಲಕ್ಷಣಗಳು ಕಂಡುಬರುತ್ತೆ?
ಸೊ ಇಲ್ಲಿ ಒಂದು ಬೇರೆ ಕಾಯಿಲೆಗೆ ಕಂಪೇರ್ ಮಾಡಿದ್ರೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಡಿಸೀಸ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇದನ್ನು ಸೈಲೆಂಟ್ ಕಿಲ್ಲರ್ ಡಿಸೀಸ್ ಅಂತ ಹೇಳ್ತೀವಿ. ಯಾಕೆ ಸೈಲೆಂಟ್ ಅಂತ ಹೇಳ್ತೀವಿ ಅಂತಂದರೆ, in majority of the patients ಅವರಿಗೆ ಸಿಮ್ಟಮ್ಸೇ ಇರಲ್ಲ.
Only routine B P check ಮಾಡಿದಾಗ ಬಿ ಪಿ ಜಾಸ್ತಿ ಇರುತ್ತೆ. ಕೆಲವು ಪೇಷಂಟ್ಸಲ್ಲಿ ಹೆಡೇಕ್ ಬರ್ಬೋದು, ಗಿಡ್ಡಿನೆಸ್ ಬರ್ಬೋದು, ಅಥವಾ ಆ್ಯಂಗ್ಸೈಟಿ, ಸಿಟ್ಟು ಜಾಸ್ತಿ ಬರ್ಬೋದು, ಆ್ಯಂಗರ್, ಆಮೇಲೆ ಜಸ್ಟ್ ವೀಕ್ನೆಸ್ ಅಂತ ಹೇಳ್ತಾರೆ. ಸೊ ಇದು ಕೆಲವು ಪೇಷಂಟ್ಸಲ್ಲಿ ಮಾತ್ರ. ಸೊ ಇಲ್ಲಿ ನೀವು ಸಿಮ್ಟಮ್ಸ್ ಇಲ್ಲ ಅಂತಂದರೆ ಬಿ ಪಿ ಮಾತ್ರೆ ತೊಗೊಳ್ಬಾರ್ದು ಅಂತೇನಿಲ್ಲ. ಸೊ ರೀಡಿಂಗ್ಸ್ ಜಾಸ್ತಿ ಇದ್ದರೆ ಬಿ ಪಿ ಮಾತ್ರೆ ತೊಗೊಳ್ಳೇಬೇಕಾಗತ್ತೆ. ಅದು ಕೆಲವು ಪೇಷಂಟ್ಸು ನನಗೇನು ಸಿಮ್ಟಮ್ಸ್ ಇಲ್ಲ ತೊಗೊಳಲ್ಲ ಅಂತಾರೆ, ಅವರು they land up with complications. ಅದಕ್ಕೋಸ್ಕರ it is called as silent killer disease.
ಆಯಿತು ಡಾಕ್ಟರ್, ಈ ಅಧಿಕ ರಕ್ತದೊತ್ತಡದಲ್ಲಿ ವಿಧಗಳೇನಾದರೂ ಇದೆಯಾ?
ಸೊ ಯೂಶ್ವಲಿ ಇಲ್ಲಿ ನಾವು ಟೂ ಟೈಪ್ಸ್ ಹೇಳ್ತೀವಿ, ಪ್ರೈಮರಿ ಹೈಪರ್ ಟೆನ್ಷನ್ ಅಂತ ಅಥವಾ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಒಂದು ವೆರೈಟಿ. ಎರಡನೇ ವೆರೈಟಿ ಸೆಕೆಂಡ್ರಿ ಹೈಪರ್ ಟೆನ್ಷನ್ ಅಂತ. ಇಲ್ಲಿ ಪ್ರೈಮರಿ ಅಥವಾ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂದರೆ ಕಾಸ್ is not known, ನಮಗೆ ಆ ಯಾವ ಕಾಸಿಂದ ಬರ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಸೊ ಇಲ್ಲಿ ninety five percent of the patients they belong to essential hypertension. So ತೊಂಬತ್ತೈದು ಭಾಗ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಇರುತ್ತೆ ಅಥವಾ ಪ್ರೈಮರಿ ಹೈಪರ್ ಟೆನ್ಷನ್ ಇರುತ್ತೆ. ಇನ್ನು ಐದು ಪರ್ಸೆಂಟಲ್ಲಿ ನಮಗೆ ಕಾರಣಗಳು ಗೊತ್ತು, ಅದು ಸೆಕೆಂಡ್ರಿ ಹೈಪರ್ ಟೆನ್ಷನ್ ಅಂತೀವಿ.
ಡಾಕ್ಟರ್ ಮಹೇಶ್, ಈಗ ಸೆಕೆಂಡರಿ ಹೈಪರ್ ಟೆನ್ಷನ್ ಅಂದ್ರಲ್ಲ, ಈ ಸಮಸ್ಯೆ ಬರೋಕ್ಕೆ ಕಾರಣವೇನು?
ಸೆಕೆಂಡ್ರಿ ಹೈಪರ್ ಟೆನ್ಷನ್ ಅಂತಂದರೆ ಇದರಲ್ಲಿ ಫಸ್ಟು ರೀಸನ್ ಏನು ಹೇಳಬೇಕು ಅಂತಂದರೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತೀವಿ. ಸೊ ಕಿಡ್ನಿ ಡಿಸೀಸ್ ಇದ್ದವರಿಗೆ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ ಒಂದು. ಎರಡನೇದು ಎಂಡೋಕ್ರೈನ್ ಡಿಸಾರ್ಡರ್ಸ್ ಅಂತೀವಿ. ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್, ನೀವು ಎಕ್ಸಾಂಪಲ್ ಹೈಪೋಥೈರಾಯ್ಡಿಸಮ್, ಅದರಲ್ಲೂ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಹೈಪರ್ ಥೈರಾಯ್ಡಿಸಮಲ್ಲೂ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಮತ್ತು ಫಿಯೋಕ್ರೋಮೋಸೈಟೋಮ್ ಅಂತೀವಿ, ಅದರಲ್ಲೂ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಕುಶಿಂಗ್ಸ್ ಡಿಸೀಸ್, ಅದರಲ್ಲೂ ಚಾನ್ಸ್ ಇದೆ. ಆಮೇಲೆ ಇನ್ನು ಪ್ಯಾರಾಥೈರಾಯ್ಡ್ ಅಬ್ನಾರ್ಮಲಿಟೀಸ್ ಅಂತ ಹೇಳ್ತೀವಿ, ಇದರಲ್ಲೂ ಚಾನ್ಸ್ ಇದೆ. ಇದು ಅಲ್ಲದೆ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತೀವಿ. ಕೆಲವರು ಒಬೀಸ್ ಪೇಷಂಟ್ಸ್ ರಾತ್ರಿ ಮಲಗುವಾಗ ಗೊರಕೆ ಹೊಡೆಯೋದು, ಉಸಿರು ಕಟ್ಟೋದು, ಅಂಥವರಲ್ಲಿ ಬಿ ಪಿ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆಮೇಲೆ ನಾನು ಆವಾಗಲೇ ಹೇಳಿದೆ, chronic alcohol intake that can cause secondary hypertension. ಮತ್ತು ನಾವು ಮೆಡಿಸಿನ್ಸ್ ಯೂಸ್ ಮಾಡ್ತೀವಿ ಬೇರೆ ಕಾರಣಗಳಿಗೋಸ್ಕರ, ಆ ಮೆಡಿಸಿನಿಂದನೂ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ.
ಇಷ್ಟೊತ್ತು ನಾವು ಈ ಅಧಿಕ ರಕ್ತದೊತ್ತಡ ಯಾಕೆ ಬರುತ್ತೆ, ಇದರ ರೋಗ ಲಕ್ಷಣಗಳೇನು, ಇದರ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಡಾಕ್ಟರ್, ಬೇರೆ ಕಾಯಿಲೆಗಳಿಗೆ ತೆಗೆದುಕೊಳ್ಳುವ ಮಾತ್ರೆಗಳಿಂದ ಈ ಅಧಿಕ ರಕ್ತದೊತ್ತಡ ಬರುತ್ತೆ ಅಂದ್ರಲ್ಲ, ಅದು ಹೇಗೆ?
ಈಗ ನೋಡಿ, ನಾವು ಮೆಡಿಸಿನ್ಸು ಬೇರೆ ಡಿಸೀಸ್ಗಳಿಗೆ ಯೂಸ್ ಮಾಡ್ತಾ ಇರ್ತೀವಿ. ಎಕ್ಸಾಂಪಲ್ಲು ಸ್ಟೀರಾಯ್ಡ್ಸ್.
ಹ್ಞೂ
ಸ್ಟೀರಾಯ್ಡ್ಸು ತುಂಬ ಡಿಸೀಸಿಗೆ ಯೂಸ್ ಮಾಡ್ತೀವಿ. ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಯೂಸ್ ಮಾಡ್ತೀವಿ, ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ಗೆ ಯೂಸ್ ಮಾಡ್ತೀವಿ, ಅದು ಯೂಸ್ ಮಾಡಲೇಬೇಕು. ಸೊ ಆವಾಗ ಅವನಿಗೆ ಬಿ ಪಿ ಬರುತ್ತೆ. ಮತ್ತು ಈ ನಮ್ಮದು ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂತ ಕಾಂಟ್ರಸೆಪ್ಷನ್ಗೆ ಯೂಸ್ ಮಾಡ್ತೀವಿ, ಅದರಲ್ಲೂ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಆ್ಯಂಟಿ ಸೈಕೋಟಿಕ್ಸ್ ಯೂಸ್ ಮಾಡ್ತೀವಿ. ಆ್ಯಂಟಿ ಸೈಕೋಟಿಕ್ಸ್ ಯೂಸ್ ಮಾಡಿದಾಗ ಫಾರ್ ಎಕ್ಸಾಂಪಲ್ ಕ್ಲೋಸಾಪಿನ್ ಯಾವುದಕ್ಕಾದರೂ ಈ ಸಿಜೋಫ್ರೀನಿಯಾಗೆಲ್ಲ ಯೂಸ್ ಮಾಡ್ತೀವಿ, ಅದರಿಂದನೂ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ pain killers, non steroidal anti inflammatory drugs ಅಂತೀವಿ. ಪೇಯ್ನ್ ಕಿಲ್ಲರ್ಸು ಲಾಂಗ್ ಟರ್ಮ್ ತೊಗೊಂಡ್ರೆ, ಒಂದೆರಡು ದಿನದಲ್ಲಿ ಏನು ಬರಲ್ಲ, ಲಾಂಗ್ ಟರ್ಮ್ ಕೆಲವರಿಗೆ ಆಸ್ಟಿಯೋಆರ್ಥ್ರೈಟಿಸ್ ಆಗಿರುತ್ತೆ, ಅವರು ಪೇಯ್ನ್ ಕಿಲ್ಲರ್ ಲಾಂಗ್ ಟರ್ಮ್ ತೊಗೊಳ್ತಾ ಇರ್ತಾರೆ, ಅಂಥವರಲ್ಲಿ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಅಲ್ಲದೆ ಆ್ಯಂಟಿ ಕೋಲ್ಡ್ ಪ್ರಿಪ್ರೇಷನ್ ಇರುತ್ತೆ. ಸೊ ಈಗ ಆ್ಯಂಟಿ ಕೋಲ್ಡ್ ಪ್ರಿಪ್ರೇಷನಲ್ಲಿ ಫಿನೈಲೆಫ್ರಿನ್ನು, ಸೂಡೋ ಎಫಿಡ್ರಿನ್ ಅಂತಿರುತ್ತೆ, ಅದು ಲಾಂಗ್ ಟರ್ಮ್ ತಗೊಂಡ್ರೆ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಸೊ ಹೀಗೆ ಕೆಲವು ಆ್ಯಂಟಿ ಡಿಪ್ರೆಸೆಂಟ್ಸ್ ಇದ್ದಾವೆ, ಅದರಿಂದನೂ ಬಿ ಪಿ ಬರೋ ಚಾನ್ಸಸ್ಸು ಇರುತ್ತೆ. ಸೆಲೆಕ್ಟಿವ್ ಸೆರೋಟೋನಿನ್ ರೀಅಪ್ಟೇಕ್ ಇನ್ಹಿಬಿಟರ್ಸ್ ಅಂತ ಹೇಳ್ತೀವಿ. ಸೊ ಅದರಿಂದನೂ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ. ಮತ್ತೊಂದು ಡ್ರಗ್ಗು ನಾವು ಕಿಡ್ನಿ ಡಿಸೀಸಲ್ಲಿ ಅನೀಮಿಯಾ ಆದರೆ ಕೊಡ್ತೀವಿ, ಎರಿಥ್ರೋಪಾಯ್ಟಿನ್ ಅಂತ. ಸೊ ಎರಿಥ್ರೋಪಾಯ್ಟಿನ್ ಯೂಸ್ ಮಾಡಿದ್ರೂ ಬಿ ಪಿ ಬರೋ ಚಾನ್ಸಸ್ ಇರುತ್ತೆ.
ಸರಿ, ಈಗ ಅಧಿಕ ರಕ್ತದೊತ್ತಡ ಸಮಸ್ಯೆ ಇದೆ ಅಂತ ನಿರ್ಣಯಿಸಾಯಿತು. ಹೀಗಾದ ಮೇಲೆ ಯಾವೆಲ್ಲ ತಪಾಸಣೆಗಳನ್ನು ಮಾಡಿಸೋದು ಅಗತ್ಯವಿದೆ ಡಾಕ್ಟರ್?
ಸೊ ಯೂಶ್ವಲಿ ನೋಡಿ, ಈಗ ಬಿ ಪಿ ಇದೆ ಅಂತ ಇನಿಷಿಯಲ್ ಡಯಾಗ್ನೋಸಿಸ್ ಆದಮೇಲೆ to rule out secondary hypertension, ಬೇರೆ ಕಾರಣದಿಂದ ಏನಾದ್ರು ಬಂದಿದೆಯೋ ಅಥವಾ ಇದು ಪ್ರೈಮರಿನೋ ಅಂತ ನೋಡಲಿಕ್ಕೆ ಕೆಲ ಟೆಸ್ಟ್ಗಳನ್ನ ಮಾಡ್ತೀವಿ. ಎಕ್ಸಾಂಪಲ್ ಟಿ ಎಸ್ ಎಚ್ ಮಾಡ್ತೀವಿ, thyroid stimulating thyroid function test ಮಾಡ್ತೀವಿ, ಅದು ಥೈರಾಯ್ಡ್ ಪ್ರಾಬ್ಲಮ್ ಇದೆಯೋ ಇಲ್ಲೋ ಅಲ್ಲಿ ನೋಡಲಿಕ್ಕೆ. ಮತ್ತು ಸಿರಮ್ ಕ್ರಿಯೇಟಿನಿನ್ ಅಂತ ಮಾಡ್ತೀವಿ, ಏನಾದ್ರು ಕಿಡ್ನಿ ಪ್ರಾಬ್ಲಮ್ ಇದೆಯೋ ಇಲ್ಲೋ ಅನ್ನೋ ನೋಡಲಿಕ್ಕೆ. ಮತ್ತು ಸಿರಮ್ ಎಲೆಕ್ಟ್ರೋಲೈಟ್ಸ್ ಅಂತ ಮಾಡ್ತೀವಿ, ಅದು ಏನಾದರೂ ಬೇರೆ ಕಾರಣದಿಂದ ಬಂದಿದೆಯೋ, ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಇದೆಯೋ, ಎಂಡೋಕ್ರೈನ್ ಪ್ರಾಬ್ಲಮ್ ಇದೆಯೋ. For example primary hyper aldosteronism ಅಂತ ಹೇಳ್ತೀವಿ, ಅದರಲ್ಲಿ ಸಿರಮ್ ಎಲೆಕ್ಟ್ರೋಲೈಟ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಅದರಿಂದ ಏನಾದ್ರು ಬಂದಿದೆಯೋ ಅಂತ ನೋಡ್ತೀವಿ. ಆಮೇಲೆ ಇ ಸಿ ಜಿ ನೋಡ್ತೀವಿ, ಏನಾದರೂ ಹಾರ್ಟ್ ಎನ್ಲಾರ್ಜ್ ಆಗಿದೆಯೋ, ಲೆಫ್ಟ್ ವೆಂಟ್ರಿಕ್ಯುಲರ್ ಎನ್ಲಾರ್ಜ್ಮೆಂಟ್ ಅಂತೀವಿ, ಅದು ಏನಾದರೂ ಆಗಿದೆಯೋ ಅಂತ ನೋಡಲಿಕ್ಕೆ. ಮತ್ತು ಫಾಸ್ಟಿಂಗ್ ಬ್ಲಡ್ ಶುಗರ್ ಒಂದು ಮಾಡ್ತೀವಿ, ಡಯಾಬಿಟೀಸ್ ಅಸೋಸಿಯೇಟೆಡ್ ಇದೆಯೋ ಏನೋ ನೋಡಲಿಕ್ಕೆ. ಆಮೇಲೆ ಲಿಪಿಡ್ ಪ್ರೊಫೈಲ್ ಅಂತ, ಕೊಲೆಸ್ಟ್ರಾಲ್ ಜೊತೆಲಿದೆಯೋ ಅದನ್ನೇನೋ ಟ್ರೀಟ್ಮೆಂಟ್ ಮಾಡಬೇಕು ಅಂತ ನೋಡ್ತೀವಿ. ಸೊ ಇದು ಯೂಶ್ವಲ್ ಟೆಸ್ಟ್ ಇದು. ಇನ್ನು ಡಿಪೆಂಡಿಂಗ್ ಆನ್ the patient ಬೇರೆ ಟೆಸ್ಟ್ಗಳು ಎಕೋ ಅದೆಲ್ಲ ಇದೆ, ಅದನ್ನು ಮಾಡ್ತೀವಿ.
ಸರಿ ಡಾಕ್ಟರ್ ಮಹೇಶ್, ಇನ್ನು ಬಿ ಪಿ ಇದ್ದು ಅದಕ್ಕೆ ಚಿಕಿತ್ಸೆ ತೆಗೆದುಕೊಂಡಿಲ್ಲ ಅಂದರೆ ಇನ್ನೂ ಏನೆಲ್ಲ ಆರೋಗ್ಯ ಸಮಸ್ಯೆಗಳು ಅದರಿಂದ ಉಂಟಾಗಬಹುದು?
ಈಗ ನಾನು ಆವಾಗಲೇ ಹೇಳಿದೆ, ಬಿ ಪಿ ಪೇಷಂಟು ಅವರಿಗೆ ಸಿಮ್ಟಮ್ಸ್ ಕೆಲವ್ರಿಗೆ ಇರಲ್ಲ, ನಾವ್ಯಾಕೆ ಬಿ ಪಿ ಮಾತ್ರೆ ತೊಗೊಳ್ಬೇಕು, ನನ್ನ ಬಿ ಪಿನೇ ಇದು ಸರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಬಿ ಪಿ ಮಾತ್ರೆ ತೊಗೊಳ್ಲಿಲ್ಲ ಅಂದರೆ, ನೀವು ಶುಗರ್ ಮಾತ್ರೆ ತೊಗೊಳ್ಲಿಲ್ಲ ಅಂದರೆ ಒಂದೆರಡು ದಿನದಲ್ಲಿ ಏನು ತೊಂದರೆ ಆಗದೇ ಇರ್ಬೋದು, ಆದರೆ ಬಿ ಪಿ ಮಾತ್ರೆ ಏನಾದರೂ ಮಿಸ್ ಮಾಡಿದ್ರೆ ಸಡನ್ ತೊಂದರೆ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮೇಯ್ನಾಗಿ ತೊಂದರೆ ಆಗೋದು ಬ್ರೈನ್ಗೆ, ಸ್ಟ್ರೋಕ್ ಸ್ಟ್ರೋಕ್ ಆಗ್ಬೋದು. ಅದು ಒಂದು major problem with B P is stroke.
ಎರಡನೇದು ಕಿಡ್ನಿ ಡಿಸೀಸ್ ಆಗುತ್ತೆ. ನೀವು ಲಾಂಗ್ ಟರ್ಮ್ ಬಿ ಪಿ ಜಾಸ್ತಿ ಇದ್ದರೆ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ. Chronic kidney disease, hypertensive nephropathy ಅಂತ ಹೇಳ್ತೀವಿ, ಅದಾಗುತ್ತೆ. Third organ damaged by B P is heart. Heart failure ಆಗ್ಬೋದು, ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಲ್ಲ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಅದು ಆಗ್ಬೋದು, ಮತ್ತು ಅರಿತ್ಮಿಯಸ್ ಆಗ್ಬೋದು. ಸೊ ಇದೆಲ್ಲ ಹಾರ್ಟ್ ಮೇಲೆ. ಇನ್ನೂ ಒಂದು organ commonly affected is eye, hypertensive retinopathy ಅಂತೀವಿ, ರೆಟಿನಾ ಡ್ಯಾಮೇಜ್ ಆಗ್ಬೋದು. ಇನ್ನೊಂದು ಪೆರಿಫರಲ್ ಆರ್ಟೀರಿಯಲ್ ಡಿಸೀಸ್ ಅಂತ ಹೇಳ್ತೀವಿ, ಅದು ತೊಂದರೆ ಆಗ್ಬೋದು. ಸೊ ಈ ಎಲ್ಲ ಕಾರಣಗಳಿಗೋಸ್ಕರ ನೀವು ಬಿ ಪಿನ ಕಂಟ್ರೋಲ್ ಮಾಡಲೇಬೇಕಾಗತ್ತೆ. ಕಂಟ್ರೋಲ್ ಮಾಡಲಿಲ್ಲ ಅಂದರೆ they land up with various problems.
ಸರಿ ಡಾಕ್ಟರ್, ಈ ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂತಾರಲ್ಲ, ಹಾಗಂದ್ರೇನು?
White coat, the name itself suggest. ನೋಡಿ, ಈಗ ವೈಟ್ ಕೋಟ್ ಅಂದರೆ ಈಗ ಪೇಷಂಟು ಅವರು ನಾರ್ಮಲ್ ಇರ್ತಾರೆ ಮನೇಲಿ, ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಅವರಿಗೆ ಭಯ ಜಾಸ್ತಿ. ಏನು ಡಾಕ್ಟ್ರ್ ಏನು ಹೇಳ್ತಾರೋ, ಇನ್ಯಾವ ಟೆಸ್ಟ್ ಹೇಳ್ತಾರೋ, ಏನು ಕಾಯಿಲೆ ಇದೆ ಅಂತ ಹೇಳ್ತಾರೋ, ಆ ಟೆನ್ಷನಿಗೆ ಬಿ ಪಿ ಜಾಸ್ತಿ ಆಗುತ್ತೆ. ಸೊ ನಾವು ಬಿ ಪಿ ಮೆಷರ್ಮೆಂಟು ಕ್ಲಿನಿಕಲ್ ಮಾಡಿದಾಗ ಜಾಸ್ತಿ ಇರುತ್ತೆ. ನಾವು ಅದೇ ಅವರಿಗೆ home monitoring B P measurement ಮಾಡಲಿಕ್ಕೆ ಹೇಳ್ತೀವಿ. ಅವರು ಮನೇಲಿ ಮಾಡಿದಾಗ ಬಿ ಪಿ ನಾರ್ಮಲ್ ಇರುತ್ತೆ. ಇದಕ್ಕೆ ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. Anxiety related, doctor hospital setup ನೋಡಿದ ತಕ್ಷಣ ಅವರಿಗೆ ಆಂಗ್ಸೈಟಿ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ there are so many studies. ಇದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕೋ ಬೇಡ ಅಂತ ಹೇಳ್ಬಿಟ್ಟು ಒಂದು ಸ್ಟಡಿ ಮಾಡಿದ್ದಾರೆ. ಸೊ ಆ ಸ್ಟಡಿ ಪ್ರಕಾರ ಈ ಪೇಷಂಟ್ಗಳಿಗೆ ಆ್ಯಂಟಿ ಹೈಪರ್ಟೆನ್ಸಿವ್ ಕೊಡೋ ಅವಶ್ಯಕತೆ ಇಲ್ಲ ಅಂತ. ನೀವು ಅಬ್ಸರ್ವ್ ಮಾಡಬೇಕು. In case home B P is also high, you start treatment. ಯಾಕೆ ಇದು ಯೂಸ್ ಆಗಲ್ಲ ಅಂತಂದರೆ, ಅವರು ಕಂಪ್ಯಾರಿಸನ್ ಮಾಡಿದ್ದಾರೆ ನಾರ್ಮೋಟೆನ್ಸಿವ್ ಮತ್ತು ವೈಟ್ ಕೋಟ್ ಹೈಪರ್ಟೆನ್ಷನ್ ಇದ್ದವ್ರನ್ನ. ಸೊ ಆ ಕಂಪ್ಯಾರಿಸನಲ್ಲಿ cardiovascular problem is same, it is not more in white coat hypertension. So ಅದಕ್ಕೋಸ್ಕರ ಆ್ಯಂಟಿ ಹೈಪರ್ಟೆನ್ಸಿವ್ಸು ಕೊಡೋದು ಬೇಡ, ವೆಯ್ಟ್ ಮಾಡಿ ಅಂತ. ನೀವು ಬೇಸಿಕ್ಕಿಗೆ ಹೋದರೆ ಯಾಕೆ ಈ ರೀತಿ ವೈಟ್ ಕೋಟ್ ಹೈಪರ್ಟೆನ್ಷನ್ ಇದ್ದರೂ ಕಾರ್ಡಿಯೋವಾಸ್ಕ್ಯುಲರ್ ರಿಸ್ಕ್ is less ಅಂತಂದರೆ, ಅವನು ಹಾಸ್ಪಿಟಲ್ ಸ್ಪೆಂಡ್ ಮಾಡುವಂಥ ಟೈಮ್ is very less, ಏನು ಒನ್ ಅವರು ಅಥವಾ ಟೂ ಅವರ್ ಅಷ್ಟೇ. ಬಟ್ ಮನೇಲಿ ಸ್ಪೆಂಡ್ ಮಾಡೋದು ಜಾಸ್ತಿ, ಔಟ್ಸೈಡ್ the hospital. So ಅವಾಗ ರಿಸ್ಕ್ is less. So ಈ ಕಾರಣಕ್ಕೋಸ್ಕರ ಅಬ್ಸರ್ವ್ ಅಷ್ಟೆ.
ವೈಟ್ ಕೋಟ್ ಹೈಪರ್ ಟೆನ್ಷನ್ ಆಯಿತು. ಇನ್ನು ಡಾಕ್ಟರ್ ಮಹೇಶ್, ಗರ್ಭಾವಸ್ಥೆಯಿಂದ ಉಂಟಾಗುವ ಅಧಿಕ ರಕ್ತದೊತ್ತಡ ಅಥವಾ ಪ್ರೆಗ್ನೆನ್ಸಿ ಇಂಡ್ಯೂಸ್ಡ್ ಹೈಪರ್ ಟೆನ್ಷನ್ ಅಂದ್ರೇನು?
ಸೊ ಯೂಶಲಿ ನೀವು ಪ್ರೆಗ್ನೆನ್ಸಿಲಿ ಎರಡು ಇಂಪಾರ್ಟೆಂಟ್ ಡಿಸೀಸಸ್, ಒಂದು ಜೆಸ್ಟೇಷನ್ ಡಯಾಬಿಟಿಸ್ ಮೆಲಿಟಸ್ ಅಂತ, ಒಂದು ಪಿ ಐ ಹೆಚ್ ಅಂತ, ಪ್ರೆಗ್ನೆನ್ಸಿ ಇಂಡ್ಯೂಸ್ಡ್ ಹೈಪರ್ಟೆನ್ಷನ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಯೂಶಲಿ ಪ್ರೆಗ್ನೆನ್ಸಿ ಆಗುವಾಗ ಬಿ ಪಿ ಇರಲ್ಲ ಅವರಿಗೆ. At around twenty weeks, after twenty weeks of gestation, ಅಂದರೆ ಐದು ತಿಂಗಳಾದಮೇಲೆ ಬಿ ಪಿ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಪಿ ಐ ಹೆಚ್ ಅಂತ ಹೇಳ್ತೀವಿ, ಪ್ರೆಗ್ನೆನ್ಸಿ ಇಂಡ್ಯೂಸ್ಡ್ ಹೈಪರ್ ಟೆನ್ಷನ್ ಅಂತ. ಸೊ ಈ ಇದರಲ್ಲೂ ಪಿ ಐ ಹೆಚ್ ಅಲ್ಲೂ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಮಗುಗೋಸ್ಕರ, ತಾಯಿಗೋಸ್ಕರ, ಇಬ್ಬರು ಬೆನಿಫಿಟ್ಗೋಸ್ಕರ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಅಲ್ಲಿ ಕೆಲ ಡ್ರಗ್ಸು ಕೊಡೋಗಿಲ್ಲ, ಕೆಲ ಡ್ರಗ್ಸ್ ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ಡೈಯುರೆಟಿಕ್ಸು, ಏಸ್ ಇನ್ಹಿಬಿಟರ್ಸ್ ಅಂತೀವಿ, ಎ ಆರ್ ಬಿಸ್ ಅಂತೀವಿ. ಇವನ್ನೆಲ್ಲ ಕೊಡಬಾರ್ದು ಡ್ಯೂರಿಂಗ್ ಪ್ರೆಗ್ನೆನ್ಸಿ. ಬೇರೆ ಡ್ರಗ್ ಇದ್ದಾವೆ, calcium channel blockers, methyl dopa, labetalol, ಇದೆಲ್ಲ ಕೊಡ್ತೀವಿ. ಸೊ ಮತ್ತೊಂದಿದೆ, ಹೈಪರ್ ಟೆನ್ಷನ್ ಇರುತ್ತೆ, ಅವರು ಪ್ರೆಗ್ನೆಂಟ್ ಆದರೆ ಅದಕ್ಕೆ ನಾವು ಪಿ ಐ ಹೆಚ್ ಅಂತ ಹೇಳಲ್ಲ, ಅದಕ್ಕೆ ಪ್ರೆಗ್ನೆನ್ಸಿ ಅಸೋಸಿಯೇಟೆಡ್ ಹೈಪರ್ ಟೆನ್ಷನ್ ಅಂತೀವಿ ಅಷ್ಟೇ. ಅದು ಇದಕ್ಕೆ ಪಿ ಐ ಹೆಚ್ ಅಂತ ಹೇಳಲ್ಲ. ಪಿ ಐ ಹೆಚ್ ಅಂದರೆ should occur after twenty weeks of gestation.
ಇಷ್ಟೊತ್ತು ನಾವು ಈ ಅಧಿಕ ರಕ್ತದೊತ್ತಡ ಸಮಸ್ಯೆಯ ಇನ್ನೂ ವಿವಿಧ ಕಾರಣಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಡಾಕ್ಟರ್, ಈ ಬಿ ಪಿಯನ್ನು ನಿಯಂತ್ರಣಕ್ಕೆ ಹೇಗೆ ತರೋದು, ಇದ್ರ ಬಗ್ಗೆ ಹೇಳಿ.
ಈಗ ಬಿ ಪಿ ನಿಯಂತ್ರಣಕ್ಕೆ ತರಬೇಕಾದ್ರೆ ಒಂದು ಟೂ ಮೊಡಾಲಿಟೀಸ್ ಆಫ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಒಂದು ಲೈಫ್ ಸ್ಟೈಲ್ ಮೆಷರ್ಸ್, ಮತ್ತೊಂದು ಫಾರ್ಮಕಲಾಜಿಕಲ್ ಮೆಷರ್ಸ್. ಇಲ್ಲಿ practically speaking which is easier ಅಂದರೆ ಫಾರ್ಮಕಲಾಜಿಕಲ್ ಮೆಷರ್ಸ್. ಬಟ್ ನೀವು theoretically speaking which is the best treatment ಅಂತಂದರೆ ಲೈಫ್ ಸ್ಟೈಲ್ ಮೆಷರ್ಸ್. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಲೈಫ್ ಸ್ಟೈಲ್ ಮೆಷರ್ಸ್ ಇಂಪ್ಲಿಮೆಂಟ್ ಮಾಡೋದು ಭಾಳ ಕಷ್ಟ ಆಗುತ್ತೆ. We have seen only twenty percent of the patients will follow our advice. Eighty percent of the patients will not follow properly these lifestyle measures. So ಅದಕ್ಕಾಗಿ pharmacological measures is easy for doctors, even for patients also.
Doctor Mahesh, ಜೀವನ ಶೈಲಿ ನಿರ್ವಹಣೆ ಅಂದ್ರಲ್ಲ, ಇದನ್ನು ಹೇಗೆ ಮಾಡೋದು?
ಸೊ ಜೀವನಶೈಲಿ ನಿರ್ವಹಣೆಯಲ್ಲಿ ಒಂದು ಡಯಟ್ ಅಡ್ವೈಸ್ ಅಂತ ಹೇಳ್ತೀವಿ. ನಾನು ಆವಾಗಲೇ ಹೇಳಿದೆ, ಹೈ ಸಾಲ್ಟ್ ಫುಡ್ಸ್ ಅಂದರೆ ಸಾಲ್ಟ್ ಎಕ್ಸ್ಟ್ರಾ ಯೂಸ್ ಮಾಡಬಾರ್ದು. ಫಾರ್ ಎಕ್ಸಾಂಪಲ್ ಕರ್ಡ್ಸ್ಗೆ, ಸ್ಯಾಲೆಡ್ಸ್ಗೆ ಎಕ್ಸ್ಟ್ರಾ ಸಾಲ್ಟ್ ಆ್ಯಡ್ ಮಾಡಬಾರ್ದು. ಮತ್ತು ಸಾಲ್ಟಿ ಫುಡ್ಸ್, ಈಗೆಲ್ಲ ನಿಮ್ಮದು ಚಿಪ್ಸು ಅದೆಲ್ಲ ಬರುತ್ತೆ, ಅಂಥದ್ದೆಲ್ಲ ಕಡಿಮೆ ಮಾಡಬೇಕಾಗತ್ತೆ. ಫ್ರೈಡ್ ಫುಡ್ಸ್, ಅದರಲ್ಲೂ ಸಾಲ್ಟ್ ಇಂಟೇಕ್ ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ಕಡಿಮೆ ಮಾಡಿದ್ರೆ ಬಿ ಪಿನ ಕಂಟ್ರೋಲ್ ಮಾಡ್ಬೋದು. ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಫಿಸಿಕಲ್ ಆ್ಯಕ್ಟಿವಿಟಿ ಬಗ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ usually we advise thirty minutes brisk walking five days in a week ಅಂತ ಹೇಳ್ತೀವಿ. ಸೊ ಅದರಲ್ಲೂ ನಿಮ್ಮದು ಬಿ ಪಿ ಕಂಟ್ರೋಲ್ ಬರುತ್ತೆ. ಥರ್ಡ್ ಮೆಥಡ್ ಅಂತಂದರೆ ಮೆಂಟಲ್ ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಸೊ ನೀವು ಯೋಗ ಮಾಡ್ಬೋದು ಅಥವಾ ಮೆಡಿಟೇಷನ್ ಮಾಡ್ಬೋದು. ಸೊ ಇದರಿಂದ ಮೆಂಟಲ್ ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಫೋರ್ತ್ ಒನ್ ಅಂತಂದರೆ, ಏನಾದರೂ ಸ್ಮೋಕಿಂಗ್ ಹ್ಯಾಬಿಟ್ ಇದ್ದರೆ ಅದನ್ನು ಸ್ಟಾಪ್ ಮಾಡಬೇಕಾಗತ್ತೆ. ಮತ್ತು ಆಲ್ಕೋಹಾಲ್ ಇನ್ ಮಾಡ್ರೇಷನ್ ಅಂತೀವಿ. So alcohol excessive intake can cause hypertension. So alcohol in moderation. So these are the lifestyle measures.
ಜೀವನ ಶೈಲಿ ನಿರ್ವಹಣೆ ಆಯಿತು. ಇನ್ನೂ ಈ ಅಧಿಕ ರಕ್ತದೊತ್ತಡಕ್ಕೆ ಮಾತ್ರೆ ತೆಗೆದುಕೊಳ್ಳೋರು ಏನೆಲ್ಲ ಕ್ರಮಗಳನ್ನು ಪಾಲಿಸಬೇಕು ಡಾಕ್ಟರ್?
ಈಗ ನೋಡಿ, ಈಗ ಮಾತ್ರೆ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಅದರಲ್ಲಿ ಕೆಲವರು ಕೇಳ್ತಾರೆ, ಮಾತ್ರೆ ಊಟಕ್ಕಿಂತ ಮುಂಚೆ ತೊಗೊಳ್ಬೇಕು, ಆಮೇಲೆ ತೊಗೊಳ್ಬೇಕು ಅಂತ. ಇಲ್ಲಿ ಡಯಾಬಿಟಿಸ್ ಮೆಡಿಕೇಷನ್ ಥರ ಮುಂಚೆ ಆಮೇಲೆ ಏನಿಲ್ಲ, ಇದನ್ನು ಮುಂಚೆನಾದರೂ ತೊಗೊಳ್ಬೋದು, ಆಮೇಲಾದರೂ ತೊಗೊಳ್ಬೋದು. Usually majority of these anti hypertensives they don't cause any gastritis, so they are very safe to G I T. So ಅದನ್ನು ಮುಂಚೆನಾದರೂ ತೊಗೊಳ್ಬೋದು, ಆಮೇಲಾದ್ರು ತೊಗೊಳ್ಬೋದು. ಒಂದು. ಎರಡನೇದು, ಬಿ ಪಿ ಟ್ಯಾಬ್ಲೆಟ್ ಬೆಳಿಗ್ಗೆ ತೊಗೊಳ್ಬೇಕು ರಾತ್ರಿ ತೊಗೊಳ್ಬೇಕು ಅಂತ ಒಂದು ಡೌಟ್ ಇರುತ್ತೆ. ಸಿಂಗಲ್ ಟ್ಯಾಬ್ಲೆಟ್ ಮೇಲಿದ್ದರೆ, ಡಬಲ್ ಟ್ಯಾಬ್ಲೆಟ್ ಮೇಲಿದ್ದರೆ ಬೆಳಗ್ಗೆ ರಾತ್ರಿ ಕೊಡ್ತೀವಿ, ಸಿಂಗಲ್ ಟ್ಯಾಬ್ಲೆಟ್ ಮೇಲಿದ್ದರೆ ಅವ್ರಿಗೆ ಡೌಟ್ ಇರುತ್ತೆ. ಅಲ್ಲಿ ಕೆಲವು ನಾವು ಫಿಸಿಯಾಲಜಿ ತೊಗೊಂಡ್ರೆ, if you are giving single tablet ಅಂದರೆ it is better to give it at night time ಅಂತ ಹೇಳ್ತೀವಿ. ಯಾಕೆಂದರೆ morning surge of B P ಅಂತ ಹೇಳ್ತೀವಿ, ಸ್ಟೀರಾಯ್ಡ್ ಸೆಕ್ರೀಷನ್ ಮಾರ್ನಿಂಗ್ ಜಾಸ್ತಿ ಇರುತ್ತೆ. ಸೊ ಅವಾಗ ಬಿ ಪಿ ಮಾರ್ನಿಂಗ್ ಜಾಸ್ತಿ ಇರುತ್ತೆ, ಅರ್ಲಿ ಮಾರ್ನಿಂಗ್ ಅಂತ ಹೇಳ್ತೀವಿ. ಅದನ್ನು ಕವರೇಜ್ ಮಾಡಲಿಕ್ಕೆ ನೈಟ್ ಕೊಡಬೇಕು ಅಂತ ಅವ್ರು ಹೇಳ್ತಾರೆ. ಅದು ಒಂದು ಹೈಪಾಥಿಸಿಸ್. ಇನ್ನೊಂದು ಹೈಪಾಥಿಸಿಸ್ ಏನಂತಂದರೆ, ವರ್ಕಿಂಗ್ ಕ್ಲಾಸ್ ಪೀಪಲ್, ಅವರು ವರ್ಕಿಂಗ್ ಕ್ಲಾಸ್ ಪೀಪಲಲ್ಲಿ usually evening rise of B P ಇರುತ್ತೆ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಎರಡು ಕಂಟ್ರವರ್ಸಿಸ್ ಇದೆ. ನೈಟ್ ಟೈಮ್ ಅವ್ರಿಗೆ ಕಡಿಮೆ ಇರುತ್ತೆ, ಈವ್ನಿಂಗ್ ವರ್ಕಿಂಗ್ ಅವರ್ಸಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ ಬಿ ಪಿ. ಸೊ ಆ ಇದ್ರ ಮೇಲೆ ಇಂಡಿವಿಜುವಲೈಸೇಷನ್. ಸೊ ಕೆಲವರಿಗೆ ಬೆಳಿಗ್ಗೆ ಕೊಡ್ತೀವಿ, ಕೆಲವರಿಗೆ ರಾತ್ರಿ ಕೊಡ್ತೀವಿ. ಇನ್ನು ಕೆಲವರು ಹೇಳ್ತಾರೆ, ಸರ್ ಬಿ ಪಿ ಮಾತ್ರೆ ಬೆಳಿಗ್ಗೆ ತಗೊಂಡ ತಕ್ಷಣ ನನಗೆ ನಿದ್ದೆ ಮಾಡಬೇಕು ಒನ್ ಅವರು ಅಂತಾರೆ. ಸೊ ಆ ರೀತಿ ಏನಾರು ಹೇಳಿದ್ರೆ ನಾವು ನೈಟ್ ಕೊಡ್ತೀವಿ. ಸ್ಪೆಷಲಿ ಹೌಸ್ ವೈಫ್ಸ್, ಈ ಬಿ ಪಿ ಮಾತ್ರೆ ತಗೊಂಡ್ರು ನಿದ್ದೆ ಬರುತ್ತೆ ಸರ್ ಅಂತ ಹೇಳ್ತಾರೆ. It may be true, we don't know. So ಅವರಿಗೋಸ್ಕರ ಅದನ್ನು ನೈಟ್ ಕೊಡ್ತೀವಿ. Depending on the patient night R ಕೊಡ್ಬೋದು, ಬೆಳಗ್ಗೆನಾದರೂ ಕೊಡ್ಬೋದು.
ಸರಿ ಡಾಕ್ಟರ್ ಮಹೇಶ್, ಈ ಅಧಿಕ ರಕ್ತದೊತ್ತಡಕ್ಕಾಗಿ ತೆಗೆದುಕೊಳ್ಳೋ ಮಾತ್ರೆಯಿಂದ ಏನಾದರೂ ಅಡ್ಡ ಪರಿಣಾಮಗಳಿದಾವ?
ಸೊ ಇಲ್ಲಿ ನೋಡಿ, ಈಗ ನಾವು ಯಾವುದೇ ಮಾತ್ರೆ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಯೂಸ್ ಮಾಡಬೇಕಾದ್ರೆ ಬೆನಿಫಿಟ್ ರಿಸ್ಕ್ ರೇಷಿಯೋ ಅಂತ ನೋಡ್ತೀವಿ. ಬೆನಿಫಿಟ್ ಜಾಸ್ತಿ ಇತ್ತು, ರಿಸ್ಕ್ ಕಡಿಮೆ ಇತ್ತು ಅಂತಂದರೆ ಆ ಮಾತ್ರೆ ಆ ಪೇಷಂಟಿಗೆ ಕೊಡಬೇಕಾಗತ್ತೆ. No drug is devoid of side effects. ಎಲ್ಲ ಮಾತ್ರೆಯಲ್ಲೂ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ. ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತಂದರೆ it is like a placebo, effective ಇರಲ್ಲ, ಸೈಡ್ ಎಫೆಕ್ಟ್ ಇರಲ್ಲ. ಸೊ ಇಲ್ಲಿ ಬಿ ಪಿ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿದವರು ಕೆಲವು ಅಡ್ವರ್ಸ್ ಎಫೆಕ್ಟ್ಸು ಬರುತ್ತೆ, ಅದನ್ನು ಅಬ್ಸರ್ವ್ ಮಾಡಬೇಕು. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಕಾಮನಾಗಿ ಬರೋದು ಕಾಲಲ್ಲಿ ಊತ ಬಂತು ಸರ್ ಅಂತ ಹೇಳ್ತಾರೆ. ಅವ್ರಿಗೆ ಬಿ ಪಿ ಮಾತ್ರೆ ಅಂತ ಗೊತ್ತಿರಲ್ಲ, ಕಾಲಲ್ಲಿ ಊತ ಬಂತು ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಕ್ಯಾಲ್ಶಿಯಂ ಚಾನಲ್ ಬ್ಲಾಕರ್ಸ್ ಅಂತ ಹೇಳ್ತೀವಿ, ಆಮ್ಲೋಡಿಪಿನ್ನು, ಸಿಲ್ನಿಡಿಪಿನ್ನು, ಬೆನಿಡಿಪಿನ್ನು ಸುಮಾರಿದ್ದಾವೆ, ನಿಫಿಡಿಪಿನ್ ಎಲ್ಲ. ಸೊ ಅದು ಕೆಲವು ಪೇಷಂಟ್ಸಲ್ಲಿ ಕಾಲ್ ಸ್ವೆಲ್ಲಿಂಗ್ ಬರುತ್ತೆ. ಆವಾಗ ಸ್ವೆಲ್ಲಿಂಗ್ ಬಂದರೆ ನಾವು ಡೋಸ್ ರಿಡ್ಯೂಸ್ ಮಾಡ್ತೀವಿ, ಅಥವಾ ಅದಕ್ಕೂ ಕಡಿಮೆ ಬರಲಿಲ್ಲ ಅಂದರೆ ಸ್ಟಾಪ್ ಮಾಡ್ತೀವಿ. ಅದು ಒಂದು adverse effect. Second one, few patients will complain about cramps, ಅಲ್ಲಲ್ಲೇ ಮಸಲ್ಸ್ ಹಿಡ್ಕೊಳತ್ತೆ ಡಾಕ್ಟ್ರೆ ಅಂತ ಹೇಳ್ತಾರೆ. ಸೊ ಅದು ಹೈಪೋಕೆಲಿಮಿಯಾ ಇಂಡ್ಯೂಸ್ಡ್ ಮಸಲ್ ಕ್ರ್ಯಾಂಪ್ಸ್ ಅಂತೀವಿ. ಕೆಲವು ಪೇಷಂಟ್ಸ್ಗೆ ನಾವು ಡಯೂರೆಟಿಕ್ಸ್ ಕೊಡ್ತೀವಿ. ಡಯೂರೆಟಿಕ್ಸ್ ಕೊಟ್ಟು ಬಿ ಪಿ ಕಂಟ್ರೋಲ್ ಮಾಡ್ತೀವಿ. ಆ ಡಯೂರೆಟಿಕ್ಸ್ ಕೊಟ್ಟಾಗ ಕೆಲವರಿಗೆ ಕ್ರಾಂಪ್ಸ್ ಬರುತ್ತೆ. ಸ್ಪೆಷಲಿ ಈ ಕಾಫ್ ಮಸಲ್ಸ್ ಅಂತ ಹೇಳ್ತೀವಿ, ಅಲ್ಲಿ ಹಿಡ್ಕೊಳತ್ತೆ ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಇದು ಮಾತ್ರೆಯಿಂದ ಅಂತ. ಸೊ ನಾವು ಅವಾಗ ಅಗೈನ್ ಅಲ್ಲಿ ಡೋಸ್ ಕಡಿಮೆ ಮಾಡಬೇಕು ಅಥವಾ ಅದಕ್ಕೂ ಕಡಿಮೆ ಬರಲಿಲ್ಲ ಅಂದರೆ ಸ್ಟಾಪ್ ಮಾಡಬೇಕು, ಬೇರೆ ಮಾತ್ರೆ ಕೊಡಬೇಕಾಗುತ್ತೆ. ಇನ್ನು ಕೆಲವರಿಗೆ ಗಿಡ್ಡಿನೆಸ್ ಅಂತ ಹೇಳ್ತಾರೆ. Giddiness usually it is because of over dosage, hypotension ಆಗಿಬಿಟ್ಟು ಬಿ ಪಿ ಕಡಿಮೆ ಆಗಿಬಿಟ್ಟು ಕೆಲವರಲ್ಲಿ ಗಿಡ್ಡಿನೆಸ್ ಬರುತ್ತೆ. ಆವಾಗ ನೀವು ಡೋಸ್ ರೆಡ್ಯೂಸ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, we start with low dosage to avoid giddiness. ಅದು ಒಂದು. ಮತ್ತೊಂದು, ಕೆಲವು ಪೇಷಂಟ್ಸು ಕಾಫ್ ಅಂತ ಹೇಳ್ತಾರೆ, ಡ್ರೈ ಕಾಫ್. ಈಗ ನಾವು ಏಸ್ ಇನ್ಹಿಬಿಟರ್ಸ್ ಅಂತ ಹೇಳ್ತೀವಿ, ಆ್ಯಂಜಿಯೋಟೆನ್ಸಿನ್ ಕನ್ವರ್ಟಿಂಗ್ ಎನ್ಸೈಮ್ ಇನ್ಹಿಬಿಟರ್ಸ್ ಅಂತ ಸ್ಪೆಷಲಿ ಕಾರ್ಡಿಯಾಲಜಿಸ್ಟ್ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಅದರಲ್ಲಿ ಕಾಫ್ ಬಂದರೆ, ಡ್ರೈ ಕಾಫ್, ಕೆಲವು ಪೇಷಂಟ್ಸಿಗೆ ಪಾಪ ಗೊತ್ತೇ ಇರಲ್ಲ ಈ ಮಾತ್ರೆಯಿಂದ ಬರ್ತಿದೆ ಅಂತ ಹೇಳ್ಬಿಟ್ಟು. ಅವರು ಎಲ್ಲ ಹಾಸ್ಪಿಟ್ಲು, ಎಲ್ಲ ಟೆಸ್ಟು, ಎಲ್ಲ ಎಕ್ಸ್ರೇ ಎಕ್ಸ್ರೇ ಎಲ್ಲ ಮಾಡಿಸಿರ್ತಾರೆ. But it's a simple measure. You stop that A C E inhibitor, you give other drug, that's all. So even if you give any drug for cough while continuing A C E inhibitor, they won't respond. Dry cough is an important adverse effect of A C E inhibitor and commonly seen in clinical practice. ಮತ್ತಿನ್ನು ಕೆಲವರಿಗೆ ಡ್ರೌಸಿನೆಸ್ ಅಂತಾರೆ. ಈ ಮಾತ್ರೆ ತಗೊಂಡ ತಕ್ಷಣ ಸರ್ ಸುಸ್ತು, ಡ್ರೌಸಿನೆಸ್. ಸ್ಪೆಷಲಿ ನಾವು ಸೆಂಟ್ರಲಿ ಆ್ಯಕ್ಟಿಂಗ್ ಡ್ರಗ್ ಅಂತ ಹೇಳ್ತೀವಿ, ಕ್ಲೋನಿಡಿನ್ ಅಂತ ಕೊಡ್ತೀವಿ. ಅದು ಸಿಂಪಥೆಟಿಕ್ ಆ್ಯಕ್ಟಿವಿಟಿ ಕಡಿಮೆ ಮಾಡುತ್ತೆ. ಕಡಿಮೆ ಮಾಡಿದ ತಕ್ಷಣ ಮಾರ್ನಿಂಗ್ ಅವರಿಗೆ ವರ್ಕ್ ಮಾಡಲಿಕ್ಕೆ ಆಗಲ್ಲ, ಡ್ರೌಸಿನೆಸ್. ಮತ್ತು ಬೀಟಾ ಬ್ಲಾಕರ್ಸ್, ಅದು ಸಿಂಪಥೆಟಿಕ್ ಓವರ್ ಆ್ಯಕ್ಟಿವಿಟಿ ಕಡಿಮೆ ಮಾಡುತ್ತೆ. Beta blockers, clonidine, even to some extent angiotensin receptor blockers, ಅವರು ಡ್ರೌಸಿನೆಸ್ ಕಾಸ್ ಮಾಡ್ಬೋದು. ಅಥವಾ ಒಂದು ಕೆಲವರಿಗೆ ಬಾಯೆಲ್ಲ ಒಣಗೋದು ಹೀಗೆಲ್ಲ ಆಗುತ್ತೆ. ಅಂಥವರಿಗೆ ಅದನ್ನು ನೈಟ್ ಕೊಡ್ತೀವಿ. ಟೂ ಟ್ಯಾಬ್ಲೆಟ್ಸ್ ಇದ್ದರೆ ಮಾರ್ನಿಂಗ್ ಕೊಡಲೇಬೇಕು ಹೇಳಿದೆ, ಸಿಂಗಲ್ ಟ್ಯಾಬ್ಲೆಟ್ ಇದ್ದರೆ ನೈಟ್. ಇನ್ನು ಕೆಲವರಿಗೆ ಸ್ವಲ್ಪ ಇಂಪೊಟೆನ್ಸ್ ಅಂತ ಹೇಳಿಬಿಟ್ಟು ಆಗುತ್ತೆ. ಅದು ಕೆಲವು ಬೀಟಾ ಬ್ಲಾಕರ್ಸ್ ಮಾಡ್ಬೋದು, ಡೈಯುರೆಟಿಕ್ಸ್ ಮಾಡ್ಬೋದು, ಡೋಸ್ ಕಡಿಮೆ ಮಾಡ್ತೀವಿ ಅಥವಾ sometimes we go for other group of drugs.
Doctor, ಈ ಬಿ ಪಿಗೆ ಮಾತ್ರೆ ಅಥವಾ ಚಿಕಿತ್ಸೆ ಶುರು ಮಾಡಿದ ಮೇಲೆ ಟಾರ್ಗೆಟ್ ಬಿ ಪಿ ಎಷ್ಟಿರಬೇಕು?
ಈಗ ಟಾರ್ಗೆಟ್ ಬಿ ಪಿ ಅಂತಂದರೆ, ನೀವು ಈಗ ಒಂದು ಬಿ ಪಿ ಮಾತ್ರೆ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಟೂ ಟಾರ್ಗೆಟ್ಸ್ ಇದೆ. According to J N C eight, two targets. ಅಲ್ಲಿ ಲೆಸ್ ದ್ಯಾನ್ ಸಿಕ್ಸ್ಟಿ ಇಯರ್ಸ್ ಒಂದು target, more than sixty years of age ಒಂದು target. Less than sixty years of age ನೀವು ಬಿ ಪಿ ಮಾತ್ರ ಸ್ಟಾರ್ಟ್ ಮಾಡಿದ್ರೆ ಬಿ ಪಿ ನೂರ ನಲವತ್ತು ತೊಂಬತ್ತರೊಳಗೆ ಇರಬೇಕು. ನೂರ ನಲವತ್ತು ಸಿಸ್ಟೋಲಿಕ್, ತೊಂಬತ್ತು ಡಯಾಸ್ಟೋಲಿಕ್.
More than sixty years of age ಅವರಿಗೆ ನೂರ ಐವತ್ತು ತೊಂಬತ್ತು, ನೂರ ಹತ್ತು ಜಾಸ್ತಿ, ಹತ್ತು ಜಾಸ್ತಿ ಇದ್ದರೆ ಅಕ್ಸೆಪ್ಟಬಲ್, ನೂರ ಐವತ್ತು ತೊಂಬತ್ತು. ಮತ್ತು even J N C eight ಪ್ರಕಾರ ಕಿಡ್ನಿ ಪೇಷಂಟ್ಸ್ಗೂ ಸೇಮ್ ರೀಡಿಂಗು, ಆಮೇಲೆ ಕಾರ್ಡಿಯಾಕ್ ಪೇಷಂಟ್ಸ್ಗೂ same target. So only two targets, more than sixty, less than sixty ಅಷ್ಟೆ.
ಡಾಕ್ಟರ್, ಇನ್ನು ಕೊನೆಯದಾಗಿ ಈ ಅಧಿಕ ರಕ್ತದೊತ್ತಡಕ್ಕೆ ಮಾತ್ರೆ ಶುರು ಮಾಡಿದ ಮೇಲೆ ಅದನ್ನು ಎಲ್ಲಿವರೆಗೂ ತೆಗೆದುಕೊಳ್ಬೇಕು? ಈ ಸಮಸ್ಯೆ ಸ್ವಲ್ಪ ಸಮಯ ಆದಮೇಲೆ ಗುಣ ಆಗುತ್ತಾ?
ಯೂಶ್ವಲಿ ಇದು ಈ ಡಯಾಬಿಟಿಸ್ಸು, ಹೈಪರ್ ಟೆನ್ಷನ್ನು, ಈ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ಸು ಇವೆಲ್ಲ life style life long disorders ಅಂತ ಹೇಳ್ತೀವಿ. ನೀವು ಲೈಫ್ ಸ್ಟೈಲ್ ಚೆನ್ನಾಗಿ ಮಾಡಿಕೊಂಡ್ರೆ sometimes we may stop the treatment, but that is not happening. So usually in my clinical practice I have seen hundred ಪೇಷಂಟ್ಸಲ್ಲಿ ninety five ಪೇಷಂಟ್ಸ್ಗೆ continue ಮಾಡ್ತೀವಿ, ಇನ್ನೊಂದು ಫೈವ್ ಪೇಷಂಟ್ಸಿಗೆ ಡಿಸ್ಕಂಟಿನ್ಯೂ ಮಾಡ್ತೀವಿ. ಸೊ ಯಾಕೆಂದರೆ ಸಡನ್ ಫೈನಾನ್ಷಿಯಲ್ ಸ್ಟ್ರೆಸ್, ಅದು ಒಂದು ಫೈವ್ ಮಂತ್ಸ್ ಆದಮೇಲೆ ಮೆಂಟಲ್ ಸ್ಟ್ರೆಸ್ ಕಡಿಮೆ ಆಗಿರುತ್ತೆ, ಆವಾಗ ಸ್ಟಾಪ್ ಮಾಡ್ತೀವಿ. ಆಮೇಲೆ ಮತ್ತೆ ಅದು ಪರ್ಮನೆಂಟ್ ಕ್ಯೂರ್ ಅಂತಲ್ಲ, ಮತ್ತೆ ನೆಕ್ಸ್ಟ್ ಏನಾದ್ರು ಮೆಂಟಲ್ ಸ್ಟ್ರೆಸ್ ಬಂದರೆ ಮತ್ತೆ ಸ್ಟಾರ್ಟ್ ಮಾಡಬೇಕಾಗತ್ತೆ. So usually B P tablet life long. In few patients we stop the drug depending on the reading. ಹಾಗೆಯೇ monitoring is also important. B P tablet start ಮಾಡಿದ್ಮೇಲೆ ಆಲ್ವೇಸ್ ನೀವು ಡಾಕ್ಟ್ರ್ ಹತ್ರ ಮಂತ್ಲಿ ಅಥವಾ ಅವ್ರು ಏನು ಹೇಳ್ತಾರೋ once in two months, once in three months check ಮಾಡಿಸ್ಕೊಂಡು depending on the B P we adjust the dosage. ಜಾಸ್ತಿ ಮಾಡ್ತೀವಿ, ಕಡಿಮೆ ಮಾಡ್ತೀವಿ, ಅಥವಾ ಅಡ್ವರ್ಸ್ ಎಫೆಕ್ಟ್ಸ್ ಬಂದರೆ ಚೇಂಜ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ monitoring is also very important.
Doctor G K Mahesh ಅವರೇ, ನೀವಿಷ್ಟೊತ್ತು ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
Thank you.
ಇದುವರೆಗೂ ಮೇ ಹದಿನೇಳು ವಿಶ್ವ ಅಧಿಕ ರಕ್ತದೊತ್ತಡ ದಿನ ಈ ಕುರಿತು ಶಿವಮೊಗ್ಗದ ಮಧುಮೇಹ ತಜ್ಞರಾದ ಡಾಕ್ಟರ್ ಜಿಕೆ ಮಹೇಶ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.